ಫ್ರೆಂಡ್ಸ್, ನಾನು ನಿಮ್ಮ ಕನ್ನಡದ ಹುಡುಗ. ತಿರ್ಗಾ ಮಾರ್ಕೆಟ್ಗೆ ಹೋಗ್ಬೇಕಾಯ್ತು, ಕೆಲಸ ಇತ್ತು, ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. ಹಳ್ಳಿ ಇರ್ಬೇಕಾಯ್ತು, ಮನೆಗೆ ಹುಷಾರಿಲ್ದಾರೆಲ್ಲ, ಅದಕ್ಕೆ ಹಳ್ಳಿ ಇರ್ಬೇಕು ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ ಮಾರ್ಕೆಟ್ಗೆ.
ನಮಸ್ಕಾರ ಸರ್.
ಥಿಯೇಟ್ರಿಗೆ ಬಂದ ತಕ್ಷಣ ಪಾಪ ಒಂದೊಂದು ಫೋಟೋ ಹೋಗಿ ಬೇಜಾರಾಗೋಯ್ತು. ಯಾವ ನೋಡಿ.
ಚೂತ್ಯಾ ಮಡ್ಗಾಡ್ ಹೆಂಗ್ ದಾಳಿ ಏನಯ್ಯ, ಯಾವನ ಎಲ್ಬೋರ್ಡ್ ಆಟೋ ಡ್ರೈವರ್ ಬೆನ್ಸ್ ಲಾರಿ ಓಡಿಸ್ದಂಗ್ ಓಡ್ತಾ ಇದೆಯಲ್ಲ, ಯಾವ ಡಬ್ಬ ನಮಗ ಲೈಸೆನ್ಸ್ ಕೊಟ್ಟಿದ್ದು? ಚೂತ್ಯಾ ಮಡ್ಗಾಡ್ ಹೆಂಗ್ ದಾಳಿ ಏನಯ್ಯ, ಯಾವನ ಎಲ್ಬೋರ್ಡ್ ಆಟೋ ಡ್ರೈವರ್ ಬೆನ್ಸ್ ಲಾರಿ ಓಡಿಸ್ದಂಗ್ ಓಡ್ತಾ ಇದೆಯಲ್ಲ, ಯಾವ ಡಬ್ಬ ನಮಗ ಲೈಸೆನ್ಸ್ ಕೊಟ್ಟಿದ್ದು?
ಉಂಡ ಆಯ್ತಾ?
ಇನ್ನ ಇಲ್ಲ.
ಬಾ ಉಣ್ಣುವಂತೆ.
ಏನಂದೆ?
ಉಣ್ಣು ಬಾ ಅಂದೆ.
ಬಾ ಇಲ್ಲಿ, ಬಾರ ಇಲ್ಲಿ. ಸೂರ್ಯ ಹತ್ ಕಡೆ ಹುಟ್ಟೋದು?
ಹತ್ ಕಡೆಗೆ.
ತಿರ್ಕೋ ಆ ಕಡೆ.
ಅವನೇನಂದ ಅಂತ ಮದ್ದೆ?
ಅಲ್ಲ, ಅವ್ನು ನನ್ನ ಉಣ್ಣು ಬಾ ಅಂತ ಕರಿತಾನಲ್ಲ, ಎಷ್ಟು ಅಹಂಕಾರ ಇರ್ಬೇಕು ಅವನ್ಗೆ. ನಮ್ಗೇನ್ ಉಣ್ಣ ಗತಿ ಇಲ್ವಾ?
ಇದ್ಯಾವ್ ದೊಡ್ಡ ತಪ್ಪು? ಸಾಧಾರಣವಾಗಿ ಊಟ ಮಾಡ್ಬಾ ಅಂತ ಕರೀತಾರೆ.
ಅದೇ ಯಾಕೆ ಕರಿಬೇಕು ಅಂತೀನಿ. ಉಣ್ಣಕ್ ಬಾ ಅಂತ ಕರೆಯೋದು ತಿರುಪೆ ಅವ್ರನ್ನ, ನಾವೇನ್ ತಿರುಪೆ ಅವ್ರ?
ಶಕ್ತಿಮಾನ್ ಬೋರೇಗೌಡ್ರೆ, ಶಕ್ತಿಮಾನ್.
ಮಾತಾಡ್ಕೊಂಡು ಕುತ್ಕೋಬೇಕು ಎಲ್ಲ ಬರೀ.
ಫ್ರೆಂಡ್ಸ್, ನಾವು ಅವರು ಪುಟ್ಟಲಿಂಗೇಗೌಡರು ನೀರು ಇಲ್ದಂಗೆ ಹೆಂಗೆ ಕೂತವ್ರೆ ಅಂದರೆ, ನೀರು ಬೇಕನ್ನೋ ಪಾಪ, ನೀರು ತಂದು ಕೊಡು ಅನ್ಸ್ತಾರೆ. ನೀರು ಇಲ್ದಂಗೆ ಕೂತವ್ರೆ, ಏನೋ ಯೋಚನೆ ಮಾಡ್ಕೊಂಡು.
ಯಾರೋ ಇವನು?
ಇಲ್ಲ ಸುಂದ್ರ.
ನೋಡಕ್ ಕೋತಿ ನನ್ ಮಗ ಇದ್ದಂಗ ಅವನೇ ಸುಂದ್ರ ಅಂತ.
ಇಲ್ಲ, ಅದಕ್ಕೆ ಕೂತವ್ರೆ. ನೀರು ಬೇಕೇನೋ ಅವ್ರಿಗೆ. ನೋಡಿ ಹೆಂಗೆ ಕೂತವ್ರೆ ಅಂದರೆ ಬಾತ್ರೂಮ್ ಹೋಗೋಂಗೆ ಕೂತ ನೋಡಿ ಫ್ರೆಂಡ್ಸ್.
ನಂಗಂತೂ ಸಖತ್ ನಗು ಬಂದ್ಬಿಡ್ತು. ನಮ್ಮ ಪುಟ್ಟಲಿಂಗೇಗೌಡರು ನಗ್ಬಿಟ್ಟು ತಡ್ಕಕ್ಕೈತಿಲ್ಲ ನಗುನ. ನೋಡಿ ಹೆಂಗೆ ಕೂತವ್ರೆ ಅಂದರೆ ಸಖತ್ ನಗು ಬರ್ತದೆ ಗುರು.
ನೋಡಿ, ಇದು ನಮ್ಮ ಹಳ್ಳಿ ಮಾರ್ಕೆಟು ನೋಡಿ ಫ್ರೆಂಡ್ಸ್. ಬೈತವ್ರೆ ನಮ್ಮ ಇವರು ಬಸವಣ್ಣ ಅಂದ್ಬಿಟ್ಟು. ನೋಡಿ ಹೆಂಗೆ ಮನ್ಗೋರೆ ನಮ್ಮ ಇವರು ಬಸವಣ್ಣ. ನೋಡಿ, ನಮ್ಮ ಬೋರೇಗೌಡ್ರು ಹೆಂಗೆ ಸ್ಟೈಲ್ ನಡ್ಕೊ ಬರ್ತಾರೆ. ಗೊತ್ತು ಈ ಗೊತ್ತು ಅಂತ ತಿಳ್ಕೊಳ್ರಿ.
ತಿರ್ಗಾ ಕಜ್ಜಿಕಾಯಿ ಎಪ್ಕೊಂಡು ನಿಲ್ಲಿಸ್ಯಾ? ಶರತಣ್ಣ.
ಏನು ಮಾರ್ರೆ.
ಸಾವ್ಕಾರ್ ಮಂದಿ I I ಗೊತ್ತು ಗೊತ್ತು ಅಣ್ಣ ಗೊತ್ತ ಗೊತ್ತವ್ರ ಇವರೊಬ್ರು. ನಮಸ್ಕಾರ ಸರ್. ಏ ಎಳ್ಳೀರು ಕೆಲಸ ಮಾಡಿ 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 ಪಾಪ ಕೈಯಲ್ಲಿ ಹೆಂಗೋದಂದ್ರೆ ಎಷ್ಟು ರಪ್ಪಾಗೋ ನೀವು ನೋಡಿ. ನಮ್ಮ ಬೋರಗೌಡ್ರು ಪಾಪ ನಾವು ಹೋಯ್ತಾರೆ ಪಾಪ ಅವ್ರು ಬೋರಗೌಡ್ರು, ನಮ್ಮ ಬೋರಗೌಡ್ರು ನೋಡಿ ಹೆಂಗ್ ಮಾತಾ.
ನಿನ್ ಜೊತೆಗಿದ್ನಲ್ಲ ಬೇವರ್ಸಿ ನನ್ ಮಗ ಎಲ್ಲಿ? ಹೋಗಲೇ.
ಹಳಿಕರ ಹಳಿಕರ ಹೆಂಗೋಯ್ತಾರೆ. ಓರಿ ಓರಿ ದಿಗ್ದಂಗೆ ದಿಗಿತಾರೆ.
ಸುಮ್ನೆ ಬಿಟ್ರೆ ಮಾತಾಡ್ತಾನೆ ಇದೆಯಲ್ಲ ನೀನು. ಯಾಕೆ ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರ್ದೋಯ್ತಾ? ಏ ಗಾಂಡು, ಒಳ್ಳೆ ಶಂಡ ಇದ್ದಂಗಿದೆಯಲ್ಲೋ.
ಇವನೊಬ್ಬ ಜುಮ್ಕಿ, ನಾನೊಬ್ಬ ಬ್ಯೂಟಿಫುಲ್ ಹೆಂಗ್ ಬಾಯ್ ನೋಡಿ ಹೆಂಗ್ ಬರ್ತಾರೆ. ಇವರು ಕೆಲಸನೇ ಅದು.
ಅಣ್ಣಯ್ಯ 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 ಅಣ್ಣಯ್ಯ, ಇಷ್ಟು ವರ್ಷ ಆದ್ಮೇಲೆ ತಮ್ಮ ನೋಡಕ್ ಬರ್ತಾ ಇದೆಯಾ, ಇದು ನ್ಯಾಯನ?
ಈ ನಮ್ಮ ಬಾಲೇಗೌಡರು ಮತ್ತು ನಮ್ಮ ಬಸವಣ್ಣ ಅವ್ರ ಕಾಂಬಿನೇಷನ್ ಹೆಂಗೈತೆ ಅಂದರೆ Tom and Jerry comedy, cute comedy ಇರ್ತವೆ ಹಂಗೈತೆ ನೋಡಿ ಫ್ರೆಂಡ್ಸ್. ನೋಡಿ ಒಂದು ಟ್ಯಾಕ್ಟ್ರು ಒಬ್ಬೊಬ್ಬ ಇನ್ನೊಬ್ಬ ಬರ್ತಾನೆ ನೋಡಿ ಹಂಗೆ. ಟ್ಯಾಕ್ಟ್ರು ಇದಾಕ್ತವ್ರೆ, ಸಿಮೆಂಟ್ ಹಾಕ್ತವ್ರೆ, ನೋಡಿ. ಎಳ್ನೀರು ಎತ್ಕೊಂಡು ಮನೆಗೆ ಬಂದೆ. ಮನೇಲಿ ನೋಡಿದೆ, ಮನೇಲಿ ನೋಡಿದೆ ನೋಡಿ. ಎಳ್ನೀರು ತಂದು ಮನೆಗೆ ಹಾಕ್ತೆ. ಬೇಜಾರು ಸುಸ್ತಾಗಿತ್ತು. ಮನೆ ಶುಂಠಿ ತಗೊಬಂದು, ಶುಂಠಿ ತಗೊಬರಕ್ಕೆ ಶುಂಠಿ ತಗೊಬಂದು ಮನೆಗೆ ಕೊಟ್ಟೆ. ನಮ್ಮ ಶುಂಠಿ ನೋಡಿ ಅಡುಗೆ ಮಾಡ್ತವ್ರೆ. ಅಲ್ಲೇ ಮನೇಲೆಲ್ಲ ಹಿಂಗೆ ಗುಡ್ಡೆ ಹಾಕವ್ರೆ, ಗುಡ್ಡೆ ಹಾಕೊಂಡು ಕೂತವ್ರೆ. ನಾವು ಮನೆ ಕಡಲೆಕಾಯಿ ತಿನ್ಕೊಂಡು ಕೂತವ್ರೆ ಶುಂಠಿ ಹಿಡ್ಕೊಂಡು. ಅವರು ಮನೇಲಿ ನೋಡೋಕೆ ಗುಡ್ಡೆ ಹಾಕೊಂಡು ಕೂತವ್ರೆ ಇವರು.
ಆ ಪರಮ ಜ್ಞಾನಿ ಕಣಯ್ಯ ನೀನ್. ನಮ್ ದೇಶದಲ್ಲಿ ಹುಟ್ಬಾರ್ದಾಗಿತ್ತು, ಜಪಾನ್ ದೇಶದಲ್ಲಿ ಹುಟ್ಬೇಕಾಗಿತ್ತು.
ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮ್ಮ ಕನ್ನಡ ಹುಡುಗ. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. Thank you so much.